ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 52ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಮದುವೆಗೆ ಬೇಕಾಗುವ ಹಣದ ಲೆಕ್ಕಾಚಾರ ಶುರುವಾಗಿತ್ತು ಅಮ್ಮ ಮಗನ ನಡುವೆ. ಅದಿತಿ ಇಲ್ಲಿ ಮೂಕ ಪ್ರೇಕ್ಷಕಿ. ತಾಯಿಯ ಮನೆಯಲ್ಲಿ ತಿಂಗಳಿಗೆ ಸಂಸಾರಕ್ಕಾಗಿ ಎಷ್ಟು ಖರ್ಚಾಗುತ್ತಿತ್ತು, ಎಷ್ಟು ಉಳಿತಾಯ ಆಗುತ್ತಿತ್ತು ಏನೂ ಅರಿಯಳು ಅವಳು. ಅದೆಲ್ಲ ವಾರಿಜಾ ಶ್ರೀಕಾಂತ್ ಅವರ ಏಕಾಂತದ ಮಾತುಗಳಾಗಿತ್ತು. ತನಗೆ ಏನಾದರೂ ಬೇಕು ಎಂದು ಬಾಯ್ಬಿಟ್ಟು ಹೇಳುವ ಮೊದಲೇ ಶ್ರೀಕಾಂತ್ ಅದನ್ನು ಅವಳ ಕಣ್ಣ ಮುಂದೆ ತಂದಿರಿಸುತ್ತಿದ್ದರಿಂದ ಅವಳಿಗೆ ಕೇಳು ಪಡೆಯುವ ಅಭ್ಯಾಸವೇ ಇರಲಿಲ್ಲ. ತಾನು ದುಡಿಯಲು ಶುರುವಾದ ಮೇಲೂ ಕೂಡ ತನ್ನ ದುಡಿಮೆಯ ಹಣವನ್ನು ಯಾವುದಕ್ಕೂ ಖರ್ಚು ಮಾಡಲು ಬಿಡುತ್ತಿರಲಿಲ್ಲ ಶ್ರೀಕಾಂತ್ ವಾರಿಜಾ. ಅವಳ ದುಡ್ಡು ಖರ್ಚಾಗುತ್ತಿದ್ದುದು ಆದ್ಯಾಳ ಪಾನಿಪುರಿಗೆ ಮಾತ್ರ. ಆದ್ಯಾಳ ಬೇಡಿಕೆ ಪಟ್ಟಿ ಯಾವಾಗಲೂ ದೊಡ್ಡದೇ ಇದ್ದರೂ ಶ್ರೀಕಾಂತ್ ಯಾವುದಕ್ಕೂ ಇಲ್ಲ ಎಂದು ಹೇಳಿದವರೇ ಅಲ್ಲ. ಈಗ ಅಮ್ಮ ಮಗ ಕುಳಿತು ದುಡ್ಡು ಕಾಸಿನ ಲೆಕ್ಕಾಚಾರ ಹಾಕುವಾಗ ಅಚ್ಚರಿಯಿಂದ ಕೇಳುತ್ತಾ ಕುಳಿತಿದ್ದಳು ಅದಿತಿ. ಇವರ ಮಾತಿನ ಮಧ್ಯ ಅನನ್ಯ ಕೂಡ ಬಂದು ಕುಳಿತಿದ್ದಳು. ಅಮ್ಮ, ಅನನ್ಯನ ಒಡವೆಗಳಿಗೆ ಎಷ್ಟು ಬೇಕಾಗ್ಬೋದು ಅಂತೀಯಾ? ಆದಿತ್ಯ ಬೇಕಾಗುವ ದುಡ್ಡು ಹೊಂದಿಸುವುದರಲ್ಲಿದ್ದ. ಒಂದು ತವ್ರ ಮನೆ ತಾಳಿ, ಇನ್ನೊಂದು ನಾಗೋಲಿ ತಾಳಿ, ಇದೆರಡೇ ಈಗ ತರಬೇಕಾಗಿರೋದು. ಅವಳಿಗೆ ಅಂತ ಮಾಡಿಸಿಟ್ಟಿರೋ ಓಲೆ, ಜುಮ್ಕಿ, ಸರ, ಬಳೆ ಎಲ್ಲ ಇದೆ. ಗಣ್ಣೋರು ನೆಕ್ಲೇಸು ಮುತ್ತಿನ ಸರ ಹಾಕ್ತೀವಿ ಅಂದಿದ್ದಾರೆ. ವರೋಪಚಾರಕ್ಕೆ ಬೆಳ್ಳಿ ತಟ್ಟೆ, ಲೋಟ, ತಮಗೆ, ಪಂಚಪಾತ್ರೆ, ಉದ್ಧರಣೆ ಇದಿಷ್ಟು ಇದೆ. ಮತ್ತೆ ಬೇರೆ ಏನಾದರೂ ವರನ್ ಕಡೆಯವ್ರು ಕೇಳಿದ್ರೆ ಅದು ಮಾತ್ರ ಮಾಡಿಸ್ಕೊಡ್ಬೇಕು ಅಷ್ಟೇ. ಸೌಭಾಗ್ಯಮ್ಮ ಹೇಳಿದಾಗ ಅದಿತಿ, ಮತ್ತೆ ಹೊಸದಾಗಿ ಒಡವೆ ಏನು ಮಾಡಿಸೋದಿಲ್ವಾ? ಅದೆಲ್ಲ ಹಳೇದಾಗಿರುತ್ತಲ್ವಾ, ಅದಕ್ಕೆ ಕೇಳಿದೆ ಎಂದಳು. ಬಂಗಾರ ಹಳೇದಾಗೋದು ಅಂದರೆ ಏನರ್ಥ ಅದಿತಿ? ಬಂಗಾರ ಯಾವತ್ತಿದ್ರೂ ಬಂಗಾರನೇ ಎಂದರು ಸೌಭಾಗ್ಯಮ್ಮ ನಗುತ್ತಾ. ಆದಿ, ಅವಳ ಮದುವೆಗೆ ಅಂತ ಹೇಳಿ ನಾನು ಮೊದಲಿಂದನೂ ಒಂದು ಅಕೌಂಟ್ನಲ್ಲಿ ದುಡ್ಡು ಕೂಡಿಡ್ತಾ ಇದ್ದೆ. ತಗೋ, ಇದು ಅದ್ರ ಪಾಸ್ಬುಕ್ಕು. ಮತ್ತು ಈ ಸಾರಿ ವೀಳ್ಯದೆಲೆ, ಬಾಳೆಹಣ್ಣು, ಬಾಳೆ ಎಲೆ ಮಾರಿದ ದುಡ್ಡು ಇದೆಲ್ಲ ಇದರಲ್ಲಿದೆ. ಇನ್ನು ಪ್ರತಿ ವಾರ ಮಾರೋ ತರಕಾರಿ, ಹಣ್ಣಿನ ದುಡ್ಡು ಎಲ್ಲ ಅನನ್ಯನ ಮದುವೆಗೆ ಅಂತಲೇ ಬಳಸ್ಕೊಳ್ಳೋದು ಎನ್ನುತ್ತಾ ಒಂದಿಷ್ಟು ದುಡ್ಡು ಪಾಸ್ಬುಕ್ ಕೊಟ್ಟರು. ಸದ್ಯಕ್ಕಿದೆಲ್ಲ ಏನು ಬೇಡಮ್ಮ, ಅನನ್ಯ ಮದುವೆಗೆ ಅಂತಲೇ ನಾನು ಅನನ್ಯ ಹೆಸರಲ್ಲಿ ಅಕೌಂಟ್ ಮಾಡಿದ್ದೆ, ಅದರಲ್ಲಿರೋ ದುಡ್ಡು ಸಾಕಾಗುತ್ತೆ. ಇನ್ನೂ ಬೇಕು ಅಂತಾದರೆ ನಿಮ್ಮನ್ನು ಕೇಳ್ತೀನಿ ಎಂದ ಆದಿತ್ಯ. ತಾಯಿ ಮನೆ ಖರ್ಚಿನಲ್ಲೇ ಅಲ್ಪ ಸ್ವಲ್ಪ ಉಳಿಸಿ ಸಣ್ಣದೊಂದು ಮೊತ್ತ ಕೂಡಿಟ್ಟಿದ್ದಾರೆ ಎಂಬುದು ಅವನಿಗೂ ತಿಳಿದದ್ದೇ. ಆದಿ, ಎಲ್ಲ ಭಾರ ನೀನೇ ಹೊರಬೇಡ, ಇದು ಇಟ್ಕೊಂಡಿರು, ಮತ್ತೆ ಸಾಲ ಸೋಲ ಅಂತ ಮಾಡಬೇಡ. ದುಡ್ಡು ಕಡಿಮೆ ಬಂದರೆ ಗುತ್ತಿಗೆಯವ್ರ ಹತ್ರ ಅಡ್ವಾನ್ಸ್ ತೊಗೊಂಡ್ರಾಯ್ತು ಸೌಭಾಗ್ಯಮ್ಮ ಹೇಳಿದಾಗ, ಸರಿಯಮ್ಮ, ನನಗೇನು ಭಾರ ಆಗಲ್ಲ. ಹಾಗೂ ಬೇಕು ಅಂತಾದರೆ ನಿಮ್ಮನ್ನೇ ಕೇಳ್ತೀನಿ. ಈಗ ಸದ್ಯಕ್ಕೆ ಈ ದುಡ್ಡು ನಿಮ್ಮ ಹತ್ರನೇ ಇರಲಿ ಎಂದ ಆದಿತ್ಯ ಅನನ್ಯಾಳ ಕಡೆ ನೋಡಿ, ಅನು, ನಿಂಗೇನಾದರೂ ಒಡವೆ ಬೇಕು ಅಂತ ಇದ್ದರೆ ಹೇಳು, ಈಗಲೇ ಮಾಡ್ಸೋಕೆ ಹಾಕ್ಬಿಡೋಣ ಎಂದ. ಅನನ್ಯಾಳಿಗೆ ಒಂದು ಜೊತೆ ಮಾಟಿ ಬೇಕು ಎಂಬ ಆಸೆ ಇದ್ದರೂ ಈಗ ಮದುವೆ ಖರ್ಚೇ ಹೆಚ್ಚಾಗುವಾಗ ಮತ್ತೆ ಅದಕ್ಕಿಷ್ಟು ಹೆಚ್ಚು ಖರ್ಚು ಎನಿಸಿ, ಇಲ್ಲಣ್ಣ, ನನಗೇನು ಬೇಡ, ಈಗಿರೋದಷ್ಟೇ ಬೇಕಾದಷ್ಟಾಯಿತು ಎಂದಳು. ಮಗಳ ಮದುವೆ ಜವಾಬ್ದಾರಿ ಒಂದಿಷ್ಟು ಕೂಡ ಹೊರದೆ ತಾವಾಯಿತು ತಮ್ಮ ಪಾಡಾಯಿತು ಎಂದಿದ್ದು ಹಸೆ ಮಣೆ ಮೇಲೆ ಕುಳಿತು ಮಗಳ ಧಾರೆ ಎರೆದುಕೊಡುವುದಷ್ಟೇ ತಮ್ಮ ಕರ್ತವ್ಯ ಎಂದು ತಿಳಿದುಕೊಂಡಿರುವ ಬೇಜವಾಬ್ದಾರಿ ಪತಿ ಕೃಷ್ಣಪ್ಪನನ್ನು ನೆನೆಸಿಕೊಂಡು ಬೇಸರವಾದರೆ, ಮನೆಯ ಹಿರಿಮಗನ ಜವಾಬ್ದಾರಿ ಅರಿತು ಎಲ್ಲವನ್ನೂ ಸರಿದೂಗಿಸಿಕೊಂಡು ಹೋಗುವ ಆದಿಯನ್ನು ಕಂಡು ಸೌಭಾಗ್ಯಮ್ಮನವರ ಕಣ್ಣು ಹಸಿಯಾಯಿತು. ಅನು, ಮೆಹಂದಿ ಹಾಕೋದು, ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಮತ್ತು ನಿನಗೆ ಬೇಕಾದದ್ದು ಬೇರೆ ಏನಾದ್ರು ತಗೊಳ್ಳೋದು, ಅದಕ್ಕೆಲ್ಲ ಒಂದು 10,000 ಸಾಕಾಗುತ್ತಾ ಕೇಳಿದ ಆದಿ. ಅದಿತಿ, ಅಯ್ಯೋ 10,000 ಎಲ್ಲ ಸಾಕಾಗಲ್ಲ, ಅದರಲ್ಲಿ ಪಾರ್ಲರ್ ಖರ್ಚು ಕೂಡ ಮುಗಿಯಲ್ಲ ಎಂದಳು ತಕ್ಷಣ. ಓ ಹೌದಾ, ಇನ್ನು ಎಷ್ಟು ಬೇಕಾಗುತ್ತೆ ಆದಿತ್ಯ ಕೇಳಿದಾಗ, ಬೇಡ ಅಣ್ಣ, ಅಷ್ಟೇ ಸಾಕು ಎಂದವಳು, ನನಗೆ ಜಾಸ್ತಿ ಪಾರ್ಲರ್ಗೆಲ್ಲ ಹೋಗಿ ಅಭ್ಯಾಸ ಇಲ್ಲ ಅತ್ಗೆ, ಮತ್ತು ಇಲ್ಲೆಲ್ಲ ನಿಮ್ಮೂರಲ್ಲಿರೋಷ್ಟು ರೇಟ್ ಕೂಡ ಇರಲ್ಲ ಎಂದಳು ಅದಿತಿಯ ಕಡೆ ತಿರುಗಿ. ತಮ್ಮ ಮನೆಯ ಸ್ಥಿತಿಗತಿ ಅರ್ಥ ಮಾಡಿಕೊಂಡು ಹೊಂದಿಕೊಂಡು ಹೋಗುತ್ತಿರುವ ತಂಗಿಯ ತಲೆಯ ಮೇಲೆ ಮಮತೆಯಿಂದ ಕೈಯಾಡಿಸಿ, ಪುಟ, ದುಡ್ಡಿಗೆ ಯೋಚನೆ ಮಾಡಿ ಯಾವುದಕ್ಕೂ ಕೊರತೆ ಮಾಡ್ಕೋಬೇಡ. ಜೀವನದಲ್ಲಿ ಒಂದು ಬಾರಿ ಬರೋ ಸಂಭ್ರಮ ಇದು, ನಿಂಗೇನೇನು ಬೇಕೋ ಎಲ್ಲ ತಗೋ ಎಂದನು ಆದಿ. ಆಯ್ತಣ್ಣ, ಈಗ ಸದ್ಯಕ್ಕೆ ನೀನು ಕೊಟ್ಟಿರೋ 10,000 ಮತ್ತು ಪ್ರತಿ ತಿಂಗಳು ನನಗೆ ಖರ್ಚಿಗೆ ಕೊಡ್ತಾ ಇದ್ದಿದೆಯಲ್ಲ, ಆ ದುಡ್ಡಲ್ಲೂ ಸ್ವಲ್ಪ ದುಡ್ಡು ಮಿಕ್ಕಿದೆ, ಅದಷ್ಟು ಸಾಕಾಗುತ್ತೆ, ಇನ್ನೂ ಬೇಕಾದರೆ ನಿನ್ನೆ ಕೇಳ್ತೀನಿ ಎಂದಳು ನಸುನಗುತ್ತಾ. ದುಡ್ಡಿಗೆ ಬಡತನ ಇದ್ದರೂ ಪ್ರೀತಿಗೆ ಮಾತ್ರ ಒಂದಿಷ್ಟೂ ಬಡತನವಿಲ್ಲದ ತನ್ನ ಸಂಸಾರ ಕಂಡು ಸೌಭಾಗ್ಯಮ್ಮ ಮನಸ್ಸಿನಲ್ಲೇ ತಿಮ್ಮಪ್ಪನಿಗೆ ನಮಸ್ಕರಿಸಿ, ಈ ಸಿರಿತನ ಯಾವತ್ತೂ ಈ ಮನೆಯ ತುಂಬಿರಲಿ ದೇವರೇ ಎಂದು ಬೇಡಿಕೊಂಡರು. ಸಿದ್ದು, ಇವತ್ತು ಕೋಮ್ಲಾ ಜೊತೆ ಹೋಟೆಲ್ಗೆ ಹೋಗಿದ್ಯಾ? ಸ್ವಲ್ಪ ಕಠಿಣ ದನಿಯಲ್ಲಿ ಕೇಳಿದರು ಲತಾ. ಹೌದಮ್ಮ, ಕೋಮ್ಲಾ ಆಸೆ ಪಟ್ಲು, ಅದಕ್ಕೆ ಹೋಗಿದ್ದೆ ನಿಧಾನವಾಗಿ ಹೇಳಿದ ಸಿದ್ದು. ಒಂದು ಮಾತು ಹೇಳಿ ಹೋಗ್ಬೋದಾಗಿತ್ತಲ್ಲ? ಸೊಸೆ ಬಂದೊಡನೆ ಮಗನಲ್ಲಿ ತಮ್ಮಿಂದ ಜಾರಿ ಹೋಗುವನೋ ಎಂಬ ಸಣ್ಣ ಅಳುಕು ಲತಾ ಅವರಿಗೆ. ಹೇಳಬಾರ್ದು ಅಂತೇನೂ ಇರಲಿಲ್ಲ ಅಮ್ಮ, ಅವಳು ಫೋನ್ ಬಂದಾಗ ನೀನು ಮನೇಲಿರಲಿಲ್ಲ, ಹಾಗಾಗಿ ಹೇಳೋಕ್ಕಾಗಲಿಲ್ಲ ಅಷ್ಟೆ ಎಂದವನಿಗೆ ಅದೇನೂ ದೊಡ್ಡ ವಿಷಯ ಎನಿಸಲಿಲ್ಲ. ಆದರೆ ಲತಾ ಅವರಿಗೆ ಮಾತ್ರ ಇದು ಸರಿ ಬರಲಿಲ್ಲ. ಮತ್ತೆ ಇದೇ ವಿಷಯ ಹೆಚ್ಚು ಮಾತನಾಡಿದರೆ ಸುಮ್ಮನೆ ಮನಸ್ತಾಪ ಎನಿಸಿ ಸುಮ್ಮನಾದರು. ಇನ್ನೆರಡು ದಿನಕ್ಕೆ ಕೋಮ್ಲ ಇಲ್ಲೇ ಬಂದಿರ್ತಾಳೆ, ಆಗ ಎಲ್ಲಿಗಾದರೂ ಹೋಗಿ ಏನಾದರೂ ಮಾಡಿ, ಈಗ ಸುಮ್ಮನೆ ಎಲ್ಲರ ಕಣ್ಣಿಗೆ ಆಹಾರ ಆಗೋದು ಬೇಡ.
ಅದಿತಿ ಜೊತೆ ನಿನ್ನ ಮದುವೆ ನಿಂತ ಮೇಲೆ ಜನರ ಕಣ್ಣು ನಮ್ಮನೆ ಮೇಲೆ ಇರುತ್ತೆ. ಸುಮ್ಮನೆ ಎಲ್ಲರ ಕಣ್ಣಿಗೂ ಆಹಾರ ಆಗೋದು ಬೇಡ ಎಂದಾಗ ಸಿದ್ದು ಕೂಡ ಒಪ್ಪಿಗೆ ಎಂಬಂತೆ ತಲೆ ಆಡಿಸಿದ. ನಾನು ಹೇಳಿದ ಗೊತ್ತಾಯ್ತಲ್ಲ, ಅಳಿಯಂದ್ರನ್ನ ಶಾಪಿಂಗ್ ಅಂತ ಕರ್ಕೊಂಡು ಹೋಗು, ನಿಂಗೆ ಬೇಕಾದ ತಗೋ, ಜೊತೆಗೆ ಮನೆಗೆ ಬೇಕಾದ ಕೂಡ, ಉಪಾಯವಾಗಿ ಬಿಲ್ ಅವ್ರ ಕೈಲೇ ಕೊಡಿಸು ಎಂದರು ಪಂಕಜ. ಮಗಳು ಏನೂ ಉತ್ತರ ಹೇಳದೆ ಕುಳಿತಿದ್ದನ್ನು ಕಂಡು, ನಾನೇನೋ ನಮ್ಮ ಉಪಯೋಗಕ್ಕೆ ಅಂತ ಹೇಳ್ತಿಲ್ಲ ಕಣೇ, ಸ್ವಲ್ಪ ಗಂಡನ್ನು ನಿನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು ಕಲಿತ್ಕೋ ಅಂತ ಹೇಳ್ತಾ ಇದ್ದೀನಿ. ಮೊದಲಿಂದಾನೇ ಅವರೇ ಬಿಲ್ ಕೊಡೋದು ಅಭ್ಯಾಸ ಆದರೆ ಒಳ್ಳೆಯದು. ನಿನ್ನ ನಿಂಗೆ ನನ್ನ ನನಗೆ ಅಂತ ಇದ್ದರೆ ಮುಂದೆ ಕಷ್ಟ ಆಗುತ್ತೆ. ನೀನು ದುಡಿತಾ ಇರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ ಅಷ್ಟೇ. ದುಡಿದೇ ಇದ್ದಿದ್ದರೆ ಹೇಗೂ ನಾನೇ ಖರ್ಚು ಮಾಡಬೇಕು ಅನ್ನೋದು ಗಂಡಸ್ರಿಗೆ ಗೊತ್ತಿರುತ್ತೆ. ಆದರೆ ಹೆಂಡತಿ ದುಡಿತಾ ಇರಬೇಕಾದ್ರೆ ಅವಳ ಖರ್ಚು ಅವಳು ನೋಡ್ಕೊಳ್ಳಿ ಬಿಡು ಅನ್ನೋ ಭಾವ ಇರುತ್ತೆ, ಅದಕ್ಕೆ ಹೇಳಿದ್ದಷ್ಟೇ ಎಂದರು ಪಂಕಜ ದೇಶಾವರಿ ನಗು ನಗುತ್ತಾ. ಗೊತ್ತಾಯ್ತಮ್ಮ, ನೀನೇನೇ ಹೇಳಿದ್ರೂ ನಾನು ಒಳ್ಳೇದಕ್ಕೆ ಹೇಳೋದು ಅಂತ ನಂಗೆ ಗೊತ್ತು. ನೀನು ಇಷ್ಟೆಲ್ಲ ಬಿಡಿಸಿ ಹೇಳೋ ಅಗತ್ಯ ಏನಿಲ್ಲ ಎಂದಳು ಕೋಮಲ. ಸರಿ ಮತ್ತೆ ಫೋನ್ ಮಾಡು ಅಳಿಯಂದ್ರಿಗೆ ಎನ್ನುತ್ತಾ ಮೊಬೈಲ್ ಅವಳೆಡೆ ಚಾಚಿದರು. ಉತ್ಸಾಹದಿಂದ ಸಿದ್ದುವಿನ ನಂಬರ್ ಡಯಲ್ ಮಾಡಿದಳು ಕೋಮಲ. ರೀ, ಇವತ್ತು ಸಂಜೆ ಶಾಪಿಂಗ್ ಹೋಗೋಣವಾ? ಉತ್ಸಾಹದಿಂದ ಕೇಳಿದವಳ ಮುಖ ಅತ್ತಲಿಂದ ಬಂದ ಉತ್ತರ ಕೇಳಿ ಬಾಡಿ ಹೋಗಿತ್ತು. ತನ್ನ ಕರೆಗೆ ಅದಿತಿ ಓಗೊಡದಿದ್ದಾಗ ಆದ್ಯಾಳಿಗೆ ಕಣ್ಣು ತುಂಬಿ ಬಂತು. ಅಕ್ಕ, ನನ್ನ ಫೋನ್ ಕೂಡ ಎತ್ತೋದಿಲ್ವಾ? ನನ್ನ ಮೇಲೆ ಅಷ್ಟೊಂದು ಬೇಜಾರಾ? ನಮ್ಮಿಬ್ಬರ ಮಧ್ಯೆ ಅಷ್ಟೊಂದು ಅಂತರ ಬೆಳೆದ್ಬಿಟ್ಟಿದೆಯಾ? ಯಾಕೆ ಫೋನ್ ಎತ್ತಾ ಇಲ್ಲ ನೀನು ಎಂದು ಯೋಚಿಸುತ್ತಾ ಫೋನ್ ಸ್ವಿಚ್ ಆಫ್ ಮಾಡಿ ಮಲಗಿದಳು ಆದ್ಯ. ಸ್ವಲ್ಪ ಹೊತ್ತಿನಲ್ಲೇ ಅಪ್ಪನ ಫೋನ್ ರಿಂಗ್ ಆಗಿದ್ದು, ಅಪ್ಪ ಅಮ್ಮ ಇಬ್ಬರೂ ಅದಿತಿಯೊಡನೆ ಮಾತನಾಡಿದ್ದು ಆದ್ಯಳ ಕಿವಿಗೆ ಬಿದ್ದಿತು. ನನ್ನ ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ ಅಕ್ಕಂಗೆ, ಆದರೆ ಈಗ ಮಾತ್ರ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇದ್ದಾಳೆ ಎಂದುಕೊಂಡು ಗಟ್ಟಿಯಾಗಿ ಕಣ್ಣು ಮುಚ್ಚಿ ಕಣ್ಣಲ್ಲಿ ತುಂಬಿದ್ದ ನೀರನ್ನು ಹಿಮ್ಮೆಟ್ಟಿಸಿದಳು.
ಇತ್ತ ಅದಿತಿ ಆದ್ಯಾಳ ತಪ್ಪಿದ ಕರೆ ನೋಡಿ ಅವಳ ಫೋನಿಗೆ ಕರೆ ಮಾಡಿದರೆ ಮೊಬೈಲ್ ಸ್ವಿಚ್ ಆಫ್ ಬರುತ್ತಿತ್ತು. ಆದ್ಯಾಳ ಬಳಿ ಮಾತನಾಡಲೆಂದೇ ಅಪ್ಪನ ಫೋನಿಗೆ ಕರೆ ಮಾಡಿದ್ದಳು. ಅಪ್ಪ ಅಮ್ಮನ ಬಳಿ ಮಾತನಾಡಿದ ನಂತರ, ಅಮ್ಮ ಆದ್ಯಕ್ಕೆ ಫೋನ್ ಕೊಡು ಎಂದಳು. ಆದ್ಯಾಳ ರೂಮಿನ ಬಳಿ ಬಂದ ವಾರಿಜ ಬಾಗಿಲಿಗೆ ಬೆನ್ನು ಹಾಕಿ ಮಲಗಿದ್ದ ಮಗಳನ್ನು ಕಂಡು ನಿದ್ರಿಸುತ್ತಿರುವಳು ಎಂದು ತಿಳಿದು ಆದ್ಯಾಳನ್ನು ಎಬ್ಬಿಸದೆ ಹೊರಗೆ ಹೋದರು. ಅವಳು ಮಲಗಿದಾಳೆ ಕಣೆ, ಆಮೇಲೆ ಅವಳ ಫೋನಿಗೇನೆ ಕಾಲ್ ಮಾಡಿ ಮಾತಾಡು. ಅದಿರಲಿ, ಅನನ್ಯನ ಮದುವೆ ಕೆಲಸ ಎಲ್ಲ ಹೆಂಗೆ ನಡೀತಾ ಇದೆ ಎಂದು ಕೇಳುತ್ತಾ ಮಾತಿನಲ್ಲಿ ಮುಳುಗಿದರು. ಇತ್ತ ಆದ್ಯಾಳಿಗೆ ತನ್ನ ಅಮ್ಮ ಬಾಗಿಲ ಬಳಿ ಬಂದು ಹೋಗದಿದ್ದು ತಿಳಿಯದೆ ಅಕ್ಕ ತನ್ನ ಜೊತೆ ಮಾತೇ ಆಡುತ್ತಿಲ್ಲ ಎಂಬ ತಪ್ಪು ತಿಳುವಳಿಕೆಯಲ್ಲಿ ನರಳಿದಳು.
ಇತ್ತ ಕೋಮಲಳ ಮನೆಯಲ್ಲಿ ಉತ್ಸಾಹದಿಂದ ಫೋನ್ ಮಾಡಿದ ಕೋಮಲ ಸಪ್ಪೆ ಮುಖದಿಂದ ಫೋನ್ ಕೆಳಗಿಟ್ಟಾಗ ಪಂಕಜ ಏನಾಯಿತು ಎಂದು ಕಣ್ಣಲ್ಲೇ ಕೇಳಿದರು. ಅತ್ತೆ ಅಲ್ಲೇ ಇದ್ದರು. ಇನ್ನೆರಡು ದಿನ ತಾನೇ, ಆಮೇಲೆ ಇಬ್ಬರು ಎಲ್ಲಿಗೆ ಬೇಕಾದರೂ ಓಡಾಡಿ, ನಾನೇನು ಕೇಳಲ್ಲ, ರಿಸೆಪ್ಷನ್ ಮುಗಿಯೋವರೆಗೂ ಹೊರಗೆ ಓಡಾಡೋದು ಬೇಡ ಅಂದರು. ಹೇಳಿದವಳ ಕಣ್ಣಿನ ತುದಿಯಲ್ಲಿ ಸಣ್ಣ ಬಿಂದು ಶೇಖರವಾಗಿತ್ತು. ಹೌದಾ, ಮತ್ತೆ ಅಳಿಯಂದ್ರೇನು ಹೇಳಲಿಲ್ವಾ? ಪಂಕಜ ಅನುಮಾನದಿಂದ ಕೇಳಿದರು. ಇಲ್ಲ, ಏನೂ ಹೇಳಲಿಲ್ಲ. ಕೋಮಲಳ ದುಃಖ ಅಮ್ಮನ ಪ್ರಶ್ನೆಯಿಂದ ಇನ್ನೂ ಹೆಚ್ಚಾಗಿತ್ತು. ಅಳಿಯನನ್ನು ತಮ್ಮ ದಾರಿಗೆ ತರುವುದು ಹೇಗೆ ಎಂದು ಯೋಚಿಸುತ್ತಲೇ ಕುಳಿತರು ಪಂಕಜ. ಅಷ್ಟರಲ್ಲೇ ಕೋಮಲಳ ಮೊಬೈಲ್ ಫೋನ್ ರಿಂಗಾಗಿತ್ತು. ಸಿದ್ದು ವಿಡಿಯೋ ಕಾಲ್ ಮಾಡುತ್ತಿದ್ದ. ಪಂಕಜ ಅವರ ಮುಖದಲ್ಲಿ ಮಂದಹಾಸ ಅರಳಿತ್ತು. ಕೋಮಲಳ ಕಡೆ ನೋಡಿ, ನೀನು ಮಾತಾಡು, ನಾನು ಹೊರಗಡೆ ಹೋಗ್ತೀನಿ ಎನ್ನುತ್ತಾ ಹೊರಗೆ ಹೋದರು. ಹಾಯ್, ಬೇಜಾರಾಯ್ತಾ? ಸಾರಿ. ಫೋನ್ ತೆಗೆದೊಡನೆ ಸಿದ್ದು ಮೃದುವಾದ ಸ್ವರದಲ್ಲಿ ಕ್ಷಮೆ ಕೇಳಿದ್ದ. ಅವನ ಸಕ್ಕರೆಯಂಥ ಮಾತು ಕೇಳಿ ಕೋಮಲಳಿಗೆ ದುಃಖ ಹೆಚ್ಚಾಗಿತ್ತು. ಕಣ್ಣಲ್ಲಿ ನೀರು ತುಂಬಿ ಬಂದಿತ್ತು. ಇಷ್ಟಕ್ಕೆಲ್ಲ ಅಳೋದು ಯಾಕೆ? ಅಳ್ಬೇಡ ಚಿನ್ನ, ಸಿದ್ದು ಪ್ರೀತಿಯಿಂದಲೇ ಮಾತನಾಡಿದ್ದ. ನನಗೆ ನಿಮ್ಮನ್ನು ನೋಡಬೇಕು ಅನಿಸಿತ್ತು, ನಿಮ್ಮ ಜೊತೆ ಕಾಲ ಕಳಿಬೇಕು ಅನಿಸಿತ್ತು, ಅದಕ್ಕೆ ಶಾಪಿಂಗ್ ಹೋಗೋಣ ಅಂತ ಹೇಳಿದೆ. ದನಿಯಲ್ಲಿ ಕೋಮಲಳಿಗೆ ಆದ ನಿರಾಸೆ ಎದ್ದು ಕಾಣುತ್ತಿತ್ತು. ಸಿದ್ದುವಿನ ಮೇಲೆ ಅವಳಿಟ್ಟಿದ್ದ ಪ್ರೀತಿ ಸುಳ್ಳಲ್ಲ. ತಾಯಿಯ ಉಪದೇಶದಿಂದ ಈಗ ಪ್ರೀತಿಯ ಜೊತೆ ಸ್ವಲ್ಪ ಸ್ವಾರ್ಥ ಕೂಡ ಸೇರಿತ್ತು. ಇನ್ನೆರಡು ದಿನ ತಾನೇ, ಆಮೇಲೆ ದಿನಪೂರ್ತಿ ನಾನು ನಿನ್ನನ್ನು ನೋಡ್ತಾ ಇರೋದು, ನೀನು ನನ್ನನ್ನು ನೋಡ್ತಾ ಇರೋದು. ಈಗ 2 ದಿನ ಈ ದೂರನ ಸಹಿಸ್ಕೊಂಡು ಬಿಡಮ್ಮ ಎಂದ ಪ್ರೀತಿಯಿಂದ. ಹ್ಞೂ ಎಂದು ತಲೆ ಅಲಗಿಸಿದರೂ ಮುಖದ ಮೇಲೆ ನಗು ಮಾತ್ರ ಮೂಡಲಿಲ್ಲ. ಇನ್ನೂ ಬೇಜಾರಾ? ಹೋಗಲಿ, ಸಂಜೆ ನಿಮ್ಮನೆಗೆ ಬರ್ತೀನಿ ಆಯಿತಾ ಎಂದ ಕೋಮಲಳ ಮುಖದ ಮೇಲಿನ ಬೇಸರ ಸಹಿಸದೆ. ಕಮಲದಂತೆ ಅರಳಿದ ಮೊಗ ನೋಡಿ ತುಸು ಸಮಾಧಾನ ಎನಿಸಿತ್ತು. ಈ ಖುಷಿನಾ ಎಂದವನ ಮಾತಿಗೆ ಪ್ರತಿಯಾಗಿ ಖುಷಿಯಿಂದ ಹೂಗೊಟ್ಟಿದಳು. ಮತ್ತೆ ಸ್ವಲ್ಪ ಹೊತ್ತು ಒಬ್ಬರಿಗೊಬ್ಬರು ತಮ್ಮ ಪ್ರೀತಿ ತೋರಿಸುತ್ತಾ ಮಾತಲ್ಲೇ ಕಾಲ ಕಳೆದರು. ಸಿದ್ದು, ಲತಾ ಅವರಿಂದ ಬುಲಾವ್ ಬರಲು, ಬಾಯ್ ಚಿನ್ನ, ಸಂಜೆ ಬರ್ತೀನಿ, ಅಷ್ಟರಲ್ಲಿ ನೀನು ಶ್ಯಾಮ್ಲಾ ಜೊತೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಾ ಎಂದ ಹುಡುಗ ಕೋಮಲಳ ಅಕೌಂಟ್ಗೆ ಒಂದಿಷ್ಟು ಅಮೌಂಟ್ ಸೇರಿಸಿದ್ದ. ಮನದಲ್ಲಿ ಮನೆ ಮಾಡಿದ್ದ ಅದಿತಿಯನ್ನು ಮರೆಗೆ ಸರಿಸಲು ವಾಸ್ತವ ಒಪ್ಪಿಕೊಂಡು ತನ್ನ ಬಾಳಿಗೆ ಬೆಳಕಾಗಿ ಬಂದಿದ್ದ ಕೋಮಲಾಳನ್ನು ಪ್ರೀತಿಸುವುದೇ ಸರಿ ಎಂದು ಅರಿತಿದ್ದ ಸಿದ್ದು ಅದೇ ರೀತಿ ನಡೆಯತೊಡಗಿದ್ದ.
ಆದ್ಯಾ, ನಿನ್ನೆ ರಾತ್ರಿ ಅದಿತಿ ಫೋನ್ ಮಾಡಿದ್ಲು ಕಣೆ, ಅನನ್ಯನ ಮದುವೆಗೆ ಎಲ್ಲ ತಯಾರಿ ಸಂಭ್ರಮದಿಂದ ಹೇಳುತ್ತಿದ್ದ ವಾರಿಜಾಳ ಮಾತು ತಡೆದ ಆದ್ಯ, ಅಮ್ಮ ನಂಗೆ ಕಾಲೇಜಿಗೆ ಹೊತ್ತಾಗ್ತಾ ಇದೆ, ಬಾಕ್ಸ್ ರೆಡಿ ಇದೆಯಾ ಎಂದು ಕೇಳಿದಳು. ಹ್ಞೂ ಕಣೆ, ಆಲೂ ಪರೋಟ ಮಾಡಿದ್ದೀನಿ, ಆ ನಿನ್ನ ಪೂಗೂ ಸೇರಿಸಿನೇ ಪ್ಯಾಕ್ ಮಾಡಿದ್ದೀನಿ, ಅವಳಿಗೂ ಕೊಡು, ಸಂಜೆ ಬೇಗ ಮನೆಗೆ ಬಾ, ಅಲ್ಲಿ ಇಲ್ಲಿ ತಿರುಗಾಡ್ತಾ ಇರಬೇಡ ಎಂದ ಅಮ್ಮನ ಕೆನ್ನೆಗೆ ಒಂದು ಮುತ್ತಿಟ್ಟು, ಆಯಿತು ವರು, ಬೇಗ ಬರ್ತೀನಿ ಎಂದು ಹೇಳಿ ಚಪ್ಪಲಿ ಮೆಟ್ಟಿ ಹೊರಟಳು. ಆದ್ಯ ಪುಟ್ಟಿ, ಅದಿತಿ ಜೊತೆ ಮಾತಾಡ್ದ್ಯಮ್ಮ ಎಂದ ಶ್ರೀಕಾಂತ್ ಅವರ ಪ್ರಶ್ನೆಗೆ, ಸಂಜೆ ಬಂದು ಮಾತಾಡ್ತೀನಪ್ಪ ಎಂದು ಹೇಳಿದವಳ ದನಿಯಲ್ಲಿ ಏಕೋ ಉತ್ಸಾಹ ಕಾಣೆಯಾಗಿದ್ದುಕೊಂಡು ಶ್ರೀಕಾಂತ್ ಅವರ ಮನ ಚುಳ್ಳಿ ಎಂದಿತು. ಮನೆಯ ತಿರುವಿನ ಕೊನೆಯಲ್ಲಿ ಒಂದು ಕ್ಷಣ ನಿಂತ ಆದ್ಯ, ಅದಿತಿಯಿಂದಾಗಿ ನಾನ್ಯಾಕೆ ಬೇಸರ ಮಾಡ್ಕೊಳ್ಬೇಕು, ನನ್ನ ದಿನಾನ ನಾನಾಗೇ ಹಾಳು ಮಾಡ್ಕೊಳ್ಳೋದಿಲ್ಲ, I deserve to be happy ಎಂದು ಹೇಳಿಕೊಳ್ಳುತ್ತಾ ಮನೆಯ ಚಿಂತೆಯನ್ನು ಮನೆಯಲ್ಲೇ ಬಿಟ್ಟು ಹೊರಟಳು. ಕಾಲೇಜಿನಲ್ಲಿ ಎಲ್ಲವರ ಜೊತೆ ಬೆರೆತವಳ ಮನದಿಂದ ಸ್ವಲ್ಪ ಮಟ್ಟಿಗೆ ಅದಿತಿ ಮರೆಯಾಗಿದ್ದಳು. ಅದಿತಿ, ಆ ಬುಕ್ನಲ್ಲಿ ತರಬೇಕಾಗಿರೋ ಸೀರೆಗಳು ಎಷ್ಟು ಅಂತ ಲೆಕ್ಕ ಹಾಕಿ ಬರೆದಿಡೋಣ ಬಾ. ಎಲ್ಲ ಕೆಲಸಕ್ಕೂ ಅದಿತಿಯನ್ನೇ ಮುಂದೆ ಬಿಡತೊಡಗಿದರು ಸೌಭಾಗ್ಯಮ್ಮ. ನಾನು ಹೇಳಿದ್ದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ತಾ ಹೋಗು. ಅನುಗೆ ತವ್ರ ಮನೆಯಿಂದ 5 ಸೀರೆ ಕೊಡಬೇಕು, ಅದರಲ್ಲಿ ಒಂದು ಧಾರೆ ಸೀರೆ ಕೆನೆ ಬಣ್ಣದ್ದು, ಇನ್ನು ಉಳಿದಿದ್ದು ಅವಳು ಇಷ್ಟಪಡೋವಂಥದ್ದು. ಮತ್ತು ಆ 4ರಲ್ಲಿ 2 ರೇಷ್ಮೆ ಸೀರೆ, ಇನ್ನು ಉಳಿದಿದ್ದು ನೀವೆಲ್ಲ ಉಡ್ತಿರಲ್ಲ ಚಿಣಮಿಣ ಚಿಣಮಿಣ ಅನ್ನೋಂಥ ವರ್ಕ್ ಸೀರೆ, ಆ ಥರದ್ದು. ಆಮೇಲೆ ಶ್ರವಣ್ ತಾಯಿಗೊಂದು ಮತ್ತು ಆ ಹುಡುಗಿ ಶ್ರಾವಣಿ ಅವರಿಬ್ಬರಿಗೂ ಒಂದೊಂದು ರೇಷ್ಮೆ ಸೀರೆ ತೆಗಿಬೇಕು. ಮತ್ತು ಈ ಕಡೆ ನನಗೆ ನಿಂಗೆ ರೇಷ್ಮೆ ಸೀರೆ, ಉಳ್ದೋರಿಗೆಲ್ಲ ಮಾಮೂಲಿ ಸೀರೆ ಎಂದು ಹೇಳಿ ಒಟ್ಟು 6 ರೇಷ್ಮೆ ಸೀರೆ ತೆಗಿಬೇಕು ಎಂದರು.
ತನ್ನ ಮದುವೆಗೆ ಕಣ್ಣಿಗೆ ಕಂಡ ಸೀರೆಯನ್ನೆಲ್ಲ ತೆಗೆದು ಪೆಟ್ಟಿಗೆ ತುಂಬಿಸುತ್ತಿದ್ದ ತಾಯಿ ಮತ್ತದಕ್ಕೆ ಚಕಾರ ಎತ್ತದೆ ದುಡ್ಡು ಕೊಡುತ್ತಿದ್ದ ತಂದೆ ನೆನಪಾಗಿದ್ದರು ಅದಿತಿಗೆ. ಅವರ ಕಡೆ ಸಂಬಂಧಿಕರಿಗಿಷ್ಟು, ಇವರ ಕಡೆ ಸಂಬಂಧಿಕರಿಗಿಷ್ಟು ಎಂದೆಲ್ಲ ಲೆಕ್ಕ ಹಾಕುತ್ತಾ ತರಬೇಕಾದ ಸೀರೆ, ಪಂಚೆ, ಶರ್ಟ್ ಪೀಸ್, ಬ್ಲೌಸ್ ಪೀಸ್ ಹೀಗೆ ಎಲ್ಲವುಗಳ ಪಟ್ಟಿ ಸಿದ್ಧಿ ಮಾಡಿಸಿ ಇಟ್ಟಿದ್ದರು ಸೌಭಾಗ್ಯಮ್ಮ. ಅತ್ತೆ, ಈ ಸೀರೆ ಎಲ್ಲ ತರೋಕ್ಕೆ ಹೋಗೋದು ಯಾವಾಗ? ಕಾವೇರಮ್ಮ ಶ್ರವಂತ್ ಕೂಡ ಬರ್ತಾರಾ ಎಂದು ಕೇಳಿದಳು ಅದಿತಿ. ಶ್ರವಂತ್ ಹೆಸರು ಕೇಳಿಯೇ ರಂಗಾಗಿದ್ದ ಅನನ್ಯಾಳನ್ನು ಕಣ್ಣಿನಲ್ಲಿಯೇ ರೇಗಿಸುತ್ತಾ. ನಾಳೆ ಶುಕ್ರವಾರ, ದಿನ ಚೆನ್ನಾಗಿದೆ, ಆದಿಗೆ ಶ್ರವಂತ್ಗೆ ಫೋನ್ ಮಾಡೋಕೆ ಹೇಳ್ತೀನಿ, ನಾನು ಕಾವೇರಮ್ಮನ ಹತ್ರ ಮಾತಾಡ್ತೀನಿ, ಅವರು ಒಪ್ಪಿದ್ರೆ ನಾಳೆನೇ ಹೋಗಿ ಬರೋಣ ಎಂದಾಗ ಅದಿತಿ ಕೂಡ ಉತ್ಸಾಹಗೊಂಡಳು. ಏನತ್ಗೆ ಅಣ್ಣಂಗೆ ಕಾಲ್ ಮಾಡ್ತಾ ಇದ್ದೀರಾ? ಕೈನಲ್ಲಿ ಮೊಬೈಲ್ ಹಿಡಿದು ನಂಬರ್ ಡಯಲ್ ಮಾಡುತ್ತಿದ್ದ ಅದಿತಿಯ ಬಳಿ ಬಂದು ಕೇಳಿದಳು ಅನು. ನಿಮ್ಮಣ್ಣಂಗಲ್ಲ ಅನು, ಆದ್ಯಾಗೆ ಫೋನ್ ಮಾಡ್ತಾ ಇದ್ದೀನಿ ಎಂದವಳ ಮುಖದಲ್ಲಿ ಏನೋ ನಿರಾಸೆ.
ಸರಿ ಅತ್ತಿಗೆ, ನಾನು ಈ ಕಾಫಿ ನಿಮಗೆ ಕೊಟ್ಟು ಹೋಗೋಕೆ ಬಂದೆ ಎಂದ ಅನನ್ಯ ಕಾಫಿ ಲೋಟ ಅದಿತಿಯ ಕೈಲಿಟ್ಟು ನಡೆದಳು. ಎರಡು ಬಾರಿ ಪೂರ್ತಿಯಾಗಿ ರಿಂಗಾದರೂ ಆದ್ಯ ಫೋನ್ ತೆಗೆಯದೇ ಇದ್ದಾಗ ಅದಿತಿಗೆ ಬೇಸರವೆನಿಸಿ ಖಾಲಿ ಬಾನಿನ ಕಡೆ ನೋಡುತ್ತಾ ಕುಳಿತಳು. ಲೈಬ್ರರಿಯಲ್ಲಿ ಕುಳಿತಿದ್ದ ಆದ್ಯಾಳಿಗೆ ಫೋನ್ ರಿಂಗಾಗುವುದು ತಿಳಿದರೂ ಫೋನ್ ಎತ್ತಲು ಯಾಕೋ ತುಸು ಬೇಸರ. ಲೈಬ್ರರಿಯಲ್ಲಿ ಹೇಗಿದ್ದರೂ ಮನಬಿಚ್ಚಿ ಮಾತನಾಡುವುದು ಅಸಾಧ್ಯ ಎನಿಸಿ ಮನೆಗೆ ಹೋದ ಮೇಲೆ ಮಾಡಿದರಾಯಿತು ಎಂದು ಯೋಚಿಸಿ ಕರೆಗೆ ಉತ್ತರಿಸದೆ ಸುಮ್ಮನಾದಳು. ಅಕ್ಕ ತಂಗಿಯರ ನಡುವೆ ತೆಳ್ಳನೆಯದೊಂದು ಮಂಜಿನ ಪರದೆ ಹರಡಲು ಶುರುವಾಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.